ಇದು ಬಂದು cotton ಸೀರೆ. ಇದು ಸ್ವಲ್ಪ ಇಳಕಲ್ ಸೀರೆ ತರ ಕಾಣಿಸುತ್ತೆ, ಆದ್ರೆ ಇದು ಇಳಕಲ್ ಸೀರೆ ಅಲ್ಲ. ನಾವು
ನೀವು ನಿಜ ಹೇಳಿರು ಕೇಳ್ತೀರಾ, ಸುಳ್ಳು ಹೇಳಿರು ಕೇಳ್ತೀರಾ. ಮತ್ತು ಇಬ್ಬರು ಸೇರಿಸಿನೇ ಕೂಡಿಸಿದ್ವಿ. ಯಾಕೋ ಸ್ವಲ್ಪ ಅವ್ರಿಗೆ ವಾತಾವರಣನಂತೂ ತಂದೆ ಬಿಟ್ಟೆ ನೋಡಿ, ಬೇವು ಬೆಲ್ಲ. ಈಗ ಕನಕನೂ ಕೂಡ ರೆಡಿ ಮಾಡಿಟ್ಟೆ. ಇದು ಕೂಡ ತುಂಬ ಮುಖ್ಯ. ಕನಕನ ಸ್ಪೆಷಲ್ ಒಂದು ಐಟಮ್ನ ಮಾಡ್ತಾಯಿದ್ದೀನಿ. ಅದೇನಂತಂದರೆ ಎಲ್ಲದೂ ಹೊಂದ್ಕೊಳೋ ರೀತಿ ಸ್ಮ್ಯಾಶ್ ಮಾಡಿ ಪೂಜೆ ಕೂಡ ಮಾಡಬೇಕು. ನಮ್ಮನೆಯವ್ರಿಗೆ ಇನ್ನೂ ಎಣ್ಣೆ ನೀರು ಹಾಕಬೇಕು. ತುಂಬ ಚೆನ್ನಾಗೈತೆ. ಬಾಳೆ ಎಲೆ ಬಿಸಿ ಮಾಡಬೇಕು, ಸ್ವಲ್ಪ ಎಣ್ಣೆ ಸರವಿ. ಇವಾಗ obbattu ಗೂ ಬೆಲೆ ಇಲ್ಲ, ಹಬ್ಬಕ್ಕೂ ಬೆಲೆ ಇಲ್ಲ. ಅಲ್ಲಿ ಒಂದು ಕಡೆ ಚಕ್ಳ ಚಕ್ಳ ಥರ, ಇನ್ನೊಂದು ಕಡೆ ಹೂರ್ಣ ಹೂರ್ಣ ಥರ ಕಾಣಿಸುತ್ತೆ. ಅಂತೂ ತುಂಬ ಎಕ್ಸೈಟ್ಮೆಂಟಲ್ಲಿ ಕಾಯ್ತಾ ಇದ್ದು. ನಾವು 4 ಜನ ಹೆಣ್ಮಕ್ಳಿರೋದ್ರಿಂದ ಅವಳು ಚೆನ್ನಾಗಿದೆ, ನಾವು ಕೂಡ ರೆಡಿ ಆಗಬೇಕು, ಮನೇಲೂ ಕೂಡ ಹಬ್ಬದ ವಾತಾವರಣ ಇರಬೇಕು.
ಅದರಲ್ಲಿ ಕಷ್ಟದ ಪಾಲು ಕಡಿಮೆಯಾಗಿ ಸುಖನೇ ಹೆಚ್ಚಾಗಿರ್ಲಿ ಅಂತ ನಾನು ಕೂಡ
ನಮಸ್ಕಾರ ಎಲ್ರಿಗೂ, ಇದು ಯುಗಾದಿ ಹಬ್ಬದ ವ್ಲಾಗ್. ನಾನೊಂದು 2 ದಿನ ಲೇಟಾಗಿ ಆಗ್ತಾಯಿದ್ದೀನಿ. ಯಾಕೆ ಅಂತಂದರೆ ಎಡಿಟ್ ಮಾಡೋದಕ್ಕೆ ಸಮಯ ಬೇಕಲ್ಲ. ನೆನ್ನೆನೂ ಕೂಡ ಎರಡನೇ ದಿನದ ಯುಗಾದಿ ಹಬ್ಬ ಇತ್ತು, ಸ್ವಲ್ಪ ಬ್ಯುಸಿಯಾಗಿದ್ದೆ. ಹಾಗೆ ಹಬ್ಬದ ದಿನ ಕೆಲಸ ಎಲ್ಲ ಮಾಡಿ ಸ್ವಲ್ಪ ಮೂಡೆಲ್ಲ ಇರಲಿಲ್ಲ ಎಡಿಟ್ ಮಾಡೋದಕ್ಕೆ. ಅದಕ್ಕೋಸ್ಕರ ಲೇಟಾಗಿ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಅದಕ್ಕೆ ನಿಮ್ಮ ಹತ್ರ ಕ್ಷಮೆ ಕೇಳ್ತಾ ಇದ್ದೀನಿ. ನಾನು ಬೆಳಗ್ಗೆ 5:30ಗೆ ಎದ್ದು ಸ್ನಾನ ಎಲ್ಲ ಮುಗಿಸ್ಕೊಂಡು ಇವಾಗ ಬಾಗಿಲಿಗೆ ನೀರು ಹಾಕಿ rangoli ಹಾಕೋಣ ಅಂತ ಆಚೆ ಬಂದೆ. ನಾನು ಆಚೆ ಬರೋದ್ರೊಳಗಡೆ ನಮ್ಮ ಅತ್ತೆ ಬಂದು ಆಚೆ ಗಿಡಗಳನ್ನೆಲ್ಲ ನೋಡ್ತಾ ಇದ್ದರು. ನಾನು ಅವ್ರ ಹತ್ರ ಮಾತಾಡ್ತಾ ಕೆಲಸನ ಶುರು ಮಾಡಿದೆ. ನಾವು ಹೆಣ್ಮಕ್ಳಿಗೆ ಹಬ್ಬದ ದಿನ ಎಷ್ಟೇ ಬೇಗ ಎದ್ದು ಎಷ್ಟೇ ಕೆಲಸಗಳನ್ನೆಲ್ಲ ಶುರು ಮಾಡಿದ್ರು ಬೇಗ ಬೇಗ ಕೆಲಸ ಮುಗಿಯೋದೇ ಇಲ್ಲ. ಇನ್ನೂ ಏನಾದರೂ ಒಂದು ಕೆಲಸ ಇದ್ದೇ ಇರುತ್ತೆ ಅಂತ ಅಂದ್ಕೊತೀನಿ. ಈ ರೀತಿ ವಿಡಿಯೋ ಅಂತ ಬಂದಾಗೆಲ್ಲ ನಿಮಗೆ ಗೊತ್ತೋ ಗೊತ್ತಿಲ್ವೋ ಗೊತ್ತಿಲ್ಲ, ನನಗಂತೂ ಹಬ್ಬಗಳು ಬಂದ್ರೇ ಹಿಂದಿನ ದಿನದಿಂದಲೇ ಶುರುವಾಗುತ್ತೆ ತಲೆನೋವು. ಎಲ್ಲಿಂದ ಶುರು ಮಾಡೋದಪ್ಪ, ಯಾವ ರೀತಿ ವಿಡಿಯೋ ಶುರು ಮಾಡೋದು ಅಂತ. ಯಾಕೆ ಅಂತಂದರೆ ನಿಮ್ಮನ್ನು ಒಪ್ಸೋದು ಅಷ್ಟು ಸುಲಭದ ಮಾತು. ನಾವು ಎಷ್ಟೇ ಕಷ್ಟಪಟ್ಟು ವಿಡಿಯೋ ಮಾಡಿ ಎಷ್ಟೇ ರಿಸ್ಕ್ ತಗೊಂಡ್ರೂ ಕೂಡ ಅದು ಸ್ವಲ್ಪ ಕಡಿಮೆ ಅಂತಲೇ ಅನ್ನಿಸ್ತಾ ಇರುತ್ತೆ. ಅದಕ್ಕೋಸ್ಕರ ಹೇಳಿದೆ ಅಷ್ಟೇ. ನಾನು ಇವಾಗ ಎದ್ದು ಬಾಗಿಲೆಲ್ಲ ಒರೆಸಿ ಬಾಗಿಲಿಗೆ rangoli ಹಾಕಿ ನಾನು ಅಷ್ಟೊತ್ತಿಗೆ ಬಗ್ಡನೂ ಕೂಡ, ನಾವು ಬಗ್ಡ ಅಂತ ಕರಿತೀವಿ ಅದನ್ನು, ಅಂದರೆ ಸಗಣಿನೂ ಕೂಡ ಸಗಣಿ ನೀರೆಲ್ಲ ಹಾಕಿ ರೆಡಿ ಮಾಡಿದೆ. ಅಷ್ಟರಲ್ಲಿ ನಮ್ಮ ಅತ್ತೆ ನನಗೊಂದು rangoli ನೆನಪಿದೆ, ಆದರೆ ಅದು ಸ್ವಲ್ಪ ಮರೆತೋದಂಗಾಗಿದೆ, ಹೇಗೆ ಬರುತ್ತೋ ಗೊತ್ತಿಲ್ಲ ಅಂತಂದರು. ಅದಕ್ಕೋಸ್ಕರ ಬಿಡಿ ನೀವೇ ಅಂತ ನಾನಂದೆ. ನಮ್ಮ ಅತ್ತೆ rangoli ನ ಶುರು ಮಾಡಿದ್ರು. ನಾನು ಅಷ್ಟರಲ್ಲಿ ಹ್ಯಾಪಿ ಯುಗಾದಿ, ನನಗೆ ಎಲ್ಲ ಹಬ್ಬಗಳಲ್ಲೂ ಕೂಡ ಈ ರೀತಿಯಾಗಿ ಹ್ಯಾಪಿ ಯುಗಾದಿ, ಆ ಹಬ್ಬಕ್ಕೆ ಸಂಬಂಧಪಟ್ಟ ಥೀಮನ್ನು ನಾನು rangoli ಯಲ್ಲಿ ಕಾಣಿಸೋದು ನನಗೊಂಥರ ಹವ್ಯಾಸ, ಚಟ ಅಂತಾರಲ್ಲ ಆ ಥರ. ಈ ರೀತಿ ಕಷ್ಟ ಸುಖ ಬೇವು ಬೆಲ್ಲ ಅಂತ ಎಲ್ಲ ಬರೆದು ಹ್ಯಾಪಿ ಯುಗಾದಿ ಅಂತ ಬರೆದೆ. ಆ rangoli ನ ನಾನು ಮತ್ತು ಇಬ್ಬರು ಸೇರಿಸಿನೇ ಕೂಡಿಸಿದ್ವಿ. ಯಾಕೋ ಸ್ವಲ್ಪ ಅವ್ರಿಗೆ ಹುಷಾರಿರಲಿಲ್ಲ, ಅದರಿಂದ ಇಷ್ಟು rangoli ಬಿಡೋದಕ್ಕೆ ಸಾಕಾಗ್ತಾ ಇದೆ ಅಂತ ಅಂದರು. ಅದಕ್ಕೋಸ್ಕರ ಇಬ್ಬರು ಸೇರಿನೇ ಆ rangoli ನ ಫೈನಲ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಯಾಕೆಂದರೆ ಎಳೆ rangoli ಎಲ್ಲ ಬರಲೇಬೇಕು ಅಂತ ಏನಿಲ್ಲ, ಅವ್ರು ಯಾವ ರೀತಿ ಕೂಡಿಸ್ತಾ ಇರ್ತಾರೋ ಅದನ್ನು ನೋಡಿ ನಾವು ಕೂಡಿಸಿದ್ರೆ rangoli ಆಗುತ್ತೆ. ಈ ರೀತಿಯಾಗಿ ಮನೆ ಮುಂದೆ ಹಬ್ಬದ ವಾತಾವರಣನಂತೂ ತಂದೆ ಬಿಟ್ಟೆ ನೋಡಿ. ಬೇವು ಬೆಲ್ಲ, ಹ್ಯಾಪಿ ಯುಗಾದಿ, ಇದನ್ನು ನೋಡಿದ ತಕ್ಷಣವೇ ಇವತ್ತು ಏನೋ ಸ್ಪೆಷಲ್ ಡೇ ಅಂತ ಅನ್ನಿಸ್ಬೇಕು. ಆ ರೀತಿ ಅನಿಸಿದ್ರೆ ಅದು ಹಬ್ಬ. ಇತ್ತೀಚಿನ ದಿನಗಳಲ್ಲಿ ಯಾವುದೇ ಹಬ್ಬ ಆಗಲಿ, ಯಾವುದೇ ಫಂಕ್ಷನ್ ಆಗಲಿ, ಯಾವುದೂ ಅದೇ ರೀತಿ ವಾತಾವರಣನ ಅದು ಸೃಷ್ಟಿ ಆಗಲ್ಲ, ನಾವು ಅದನ್ನು ಸೃಷ್ಟಿ ಮಾಡಬೇಕು ಅಷ್ಟೇ. ಅದಕ್ಕೋಸ್ಕರ ಇವಾಗ rangoli ಎಲ್ಲ ಬಿಟ್ಟ ಮೇಲೆ ನಾನು ಬಾಗಿಲಿಗೆ ಕುಂಕುಮನೂ ಕೂಡ ಇಟ್ಟೆ. rangoli ತುಂಬ ಚೆನ್ನಾಗಿ ಬಂದಿತ್ತು. ಆದರೆ ಚಿಕ್ಕಿ rangoli ನ ಬಿಟ್ಟಿದ್ರೆ ಕಲರ್ ಹಾಕೋಣ ಅಂತ ಅಂದ್ಕೊಂಡಿದ್ದೆ. ಅಷ್ಟರಲ್ಲಿ ನಮ್ಮ ಅತ್ತೆ ಎಳೆ rangoli ನೇ ಬರುತ್ತೆ ಅಂದ್ರಲ್ಲ, ಅದಕ್ಕೋಸ್ಕರ ಅದು ಕೂಡ ಒಂದು ಹಬ್ಬದಲ್ಲಿ ಚೆನ್ನಾಗಿರುತ್ತೆ ಅಂತೇಳಿ ಎಳೆ rangoli ನೇ ಇರಲಿ. ಇವತ್ತು ಟೈಮ್ ಕೂಡ ಆಗಿದೆ, ಬಣ್ಣ ತುಂಬೋದಕ್ಕೆಲ್ಲ ಟೈಮ್ ಬೇಕಲ್ಲ. ಬಣ್ಣ ತುಂಬೋದು ಅಂತಂದರೆ ಒಂದು 2 ಅವರ್ ಅಂತೂ ಖಂಡಿತವಾಗ್ಲೂ ಬೇಕು, ಅದಕ್ಕಿಂತ ಕಡಿಮೆ ಯಾವ rangoli ನೂ ಮುಗಿಯೋಲ್ಲ ಅಂತ ಅಂದ್ಕೊತೀನಿ. ಅದರಿಂದ ಇದೇ ಇರಲಿ, ನಮ್ಮ ಅತ್ತೆನೂ ಕೂಡ ಚೆನ್ನಾಗಿ ಬಿಡ್ತಾರೆ ಅಂತೇಳಿ ಆ rangoli ನ ಬಿಟ್ಟ ಮೇಲೆ ನಾನೊಂದು ಸರಿ rangoli ಎಲ್ಲ ಯಾವ ರೀತಿ ಬಂದಿದೆ ಅಂತ ನೋಡಿ, ಆ ಬಾಗಿಲಿಗೂ ಕೂಡ ಹೂವು ಇಟ್ಟು ನೋಡಿ, ಸ್ಟ್ಯಾಂಡಿಗೆ ನಾನು ಮೊಬೈಲನ್ನು ಹಾಕಿದ್ದೆ. ಅಷ್ಟರಲ್ಲಿ ನನ್ನ ಮಗ ಎದ್ದು ಬಂದಲ್ಲ, ಅವನ್ನೇ ವಿಡಿಯೋನ ಕ್ಯಾಪ್ಚರ್ ಮಾಡಿಕೊಡು ಅಂತ ಅಂದೆ. ವಿಡಿಯೋ ಎಲ್ಲ ಇಟ್ಕೊಟ್ಟ rangoli ದ. ಈ ರೀತಿ ಶುರು ಮಾಡಿದೆ ಕೆಲಸ ಅಂತೂ ಅಷ್ಟರಲ್ಲಿ ಟೈಮಲ್ಲೇ 7:30 ಆಗ್ತಾಯಿತ್ತು. ನಂತರ ನೀವು ನಿಜ ಹೇಳಿರು ಕೇಳ್ತೀರಾ, ಸುಳ್ಳು ಹೇಳಿರು ಕೇಳ್ತೀರಾ, ಎಲ್ಲ ಹಬ್ಬಗಳಲ್ಲೂ ಮಾವಿನ ತೋರಣನ ಕಟ್ಟೋದು ನಾನೇ. ನಮ್ಮನೆಯವರು ಏನಾದರೂ ಒಂದು ನೆಪ ಹೇಳಿ ಅಥವಾ ಆ ಕೆಲಸ ಕರೆಂಟ್ ಬಂದಿದೆ ಈ ಕೆಲಸ ಅಂತ ಹೇಳಿ 10 ಗಂಟೆ 9:30ಗೆ ನಾನು ಕಟ್ತೀನಿ ನಾನು ಕಟ್ತೀನಿ ಅಂತಲೇ ಇರ್ತಾರೆ. ಮಾವಿನ ಎಲೆನೂ ತರಲ್ಲ, ಮಾವಿನ ಎಲೆನೂ ಕಟ್ಟಲ್ಲ. ನಾನು ಅವ್ರ ನಿಧಾನಕ್ಕೆ ಪೂಜೆ ಮಾಡೋದಕ್ಕೆ ಆಗೋದಿಲ್ಲ, ಯಾಕೆಂದರೆ ನನ್ನ ವಿಡಿಯೋ ಎಲ್ಲ ಇರೋದ್ರಿಂದ ನನಗೆ ಬೇಗ ಹಬ್ಬ ಮುಗಿಬೇಕು, ಕೆಲಸ ಮುಗಿಬೇಕು. ಅದರಿಂದ ನಾನೇ ಮಾವಿನ ಪತ್ರೆನ ತರಿಸಿ, ಅಂದರೆ ನಮ್ಮ ಅತ್ತೆಯವರು ಎಲ್ಲೋ ಮಾವಿನ ಪತ್ರೆ ತಂದಿದ್ದರು, ಅದರಿಂದ ಅವ್ರ ಹತ್ರ ಇಸ್ಕೊಂಡು ಮಾವಿನ ಪತ್ರೆನೂ ನಾನೇ ಕಟ್ಟಿ ಪೂಜೆಗೆಲ್ಲ ರೆಡಿ ಮಾಡಿದೆ. ಪೂಜೆ ನನ್ನ ಮಗ ಇದ್ದಿದ್ದರಿಂದ ಪೂಜೆನೂ ಕೂಡ ಅವನ ಕೈಲೇ ಮಾಡಿಸೋಣ ಅಂಥೇಳಿ ಪೂಜೆದೆಲ್ಲ ರೆಡಿ ಮಾಡಿ ನಾನು ಅಡುಗೆ ಮನೆಗೆ ಬಂದೆ. ಯಾಕೆ ಅಂತಂದರೆ ರೆಡಿ ಮಾಡಿದ ಮೇಲೆ ನಾವು ಸ್ನಾನ ಮಾಡಿಕೊಂಡು ಎಡೆ ಆಗೋದ್ರೊಳಗಡೆ ಪೂಜೆ ಮಾಡ್ತೇನೆ ಅಂತ ಬಂದು ನಾನು ಫಸ್ಟು ಬೇಳೆಗೆ ನೀರಿಟ್ಟೆ. ಬೇಳೆಗೆ ನಾನು ಇವತ್ತು ಹಚ್ಚೇರು ಅಂದರೆ 2 ಪಾವು ಬೇಳೆನ ಹಾಕ್ತಾಯಿದ್ದೀನಿ. ಜಾಸ್ತಿ ಮಾಡಿದ್ರೆ ಒಬ್ಬಟ್ಟೆಲ್ಲ ಇವಾಗ ಮೊದಲ ಥರ ಎಲ್ಲ ಸ್ವೀಟ್ಗಳೆಲ್ಲ ತಿನ್ನೋದಿಲ್ಲ, ಅದಕ್ಕೋಸ್ಕರ 2 ಪಾವು ಬೇಳೆನ ಹಾಕಿ ನಾನು ಬೇಳೆನ ಬೇಯಿಸ್ತಾ ಇದ್ದೀನಿ. ಕುಕ್ಕರಲ್ಲಿ ಇಡ್ಬೋದು, ಸ್ವಲ್ಪ ಜನ ಕುಕ್ಕರಲ್ಲಿ ಬೇಯಿಸಿದ್ರು ಚೆನ್ನಾಗಿರುತ್ತೆ ಅಂತಾರೆ. ನನಗೆ ಅಂದರೆ ಅದು ಹೇಗೆ ಕುಗ್ಸಿದ್ರು ಕೂಡ ಅದು ಜಾಸ್ತಿ ಕದರಿ ಬಿಡುತ್ತೆ ಬೇಳೆ. ಅದರಿಂದ ಈ ರೀತಿ ಪಾತ್ರೆಯಲ್ಲಿ ಮಾಡಿದ್ರೆ ನಮಗೆ ಯಾವ ಅಳತೆಯಲ್ಲಿ ಬೇಕು, ಅದು ಬೆಂದಿದೆಯಾ ಬೆಂದಿಲ್ವಾ ನೋಡ್ತಾ ನಾವು ಬೇಳೆನ ತಕ್ಕೊಬೋದು. ಕುಕ್ಕರಲ್ಲಿ ಹಾಗನ್ಸಲ್ಲ, ಅದಕ್ಕೋಸ್ಕರ ನಾನು ಕುಕ್ಕರಲ್ಲಿ ಬೇಳೆನ ಬೇಯಿಸಲ್ಲ. ಈ ರೀತಿಯಾಗಿ ನಾವು ಪಾತ್ರೆಗೆ ಹಾಕಿ ಬೇಳೆನ ಬೇಯಿಸ್ತೀವಿ. obbattu ಅಂತಂದ್ರೇ ಸ್ವಲ್ಪ ರಿಸ್ಕ್ ಅಂತಂದರೆ ಲಾಂಗ್ ಟೈಮ್ ತೊಗೊಳುತ್ತೆ. ಪಾಯಸ, ಶಾವಿಗೆ ಇವೆಲ್ಲ ಬೇಗ ಬೇಗ ಟೈಮ್ ಆದರೂ ಕೂಡ obbattu ಸ್ವಲ್ಪ ಟೈಮ್ ತೊಗೊಳುತ್ತೆ. ಆದರೂ ಒಂದೇ ಥರದ ಅಡುಗೆಗಳನ್ನ ತಿನ್ನೋಂಗಿಲ್ಲ. ಒಬ್ಬಟ್ಟಿಗಿಂತ ನನಗೆ ಒಬ್ಬಟ್ಟಿನ ಸಾಂಬಾರು ತುಂಬ ಇಷ್ಟ. ಒಂದು 2-3 ದಿನ ಅಂತೂ ಒಬ್ಬಟ್ಟಿನ ಸಾರನ್ನ ಕಾಸ್ಕೊಂಡು ಕಾಸ್ಕೊಂಡು ಅದು ಸ್ವಲ್ಪ ಗಟ್ಟಿಯಾಗೋವರೆಗೂ ಅದಕ್ಕೆ ಫೈನಲಾಗಿ ಕೊನೆಗೆ ರೊಟ್ಟಿ ಹಾಕಿನೇ ನಾವು ಒಬ್ಬಟ್ಟಿನ ಸಾರನ್ನ ಮುಗಿಸೋದು. ಬೇರೆ ಸಾರು ಮಾಡ್ತಲೇ ಇರ್ತೀವಿ ಸೈಡಲ್ಲಿ, ಅದ್ರ ಜೊತೆ ಒಬ್ಬಟ್ಟಿನ ಸಾರು ಇದ್ದೇ ಇರುತ್ತೆ ಒಂದು 3-4 ದಿನಗಳವರೆಗೆ ಅಂತಲೇ ಹೇಳ್ಬೋದು. ನೋಡಿ, ಇವಾಗ ಬೇಳೆ ಎಲ್ಲ ಬೆಂದಿದೆ, ಅದನ್ನೆಲ್ಲ ಬಸ್ಕೊಂಡು ಸಪ್ಪು ನೀರು ಅಂದರೆ ಸಪ್ಪೆಸರು ಅಂತ ಕರಿತೀವಿ, ಸಪ್ಪು ನೀರು, ಬೇಳೆಕಟ್ಟು, ಒಬ್ಬೊಬ್ಬರು ಒಂದೊಂದು ಕಡೆ ಒಂದೊಂದು ರೀತಿ ಕರೀತಾರೆ. ಅದನ್ನು ಬೇರೆ ತಗೊಂಡಿದ್ದೀನಿ ನೀಟಾಗಿ. ಅಂದರೆ ಸಪ್ಪೆಸರು ಅದರೊಳಗಡೆ ಏನು ಸ್ವಲ್ಪನೂ ಉಳಿದಲ್ಲೇ ರೀತಿ ನೀಟಾಗಿ ಬಸಿಬೇಕು. ಇಲ್ಲ ಅಂತಂದರೆ ಬೇಳೆ ಕುದಿಸ್ಬೇಕಾದ್ರೆ ಸ್ವಲ್ಪ ತೆಳುವಾಗ್ಬಿಡುತ್ತೆ. ಅದಕ್ಕೋಸ್ಕರ ನೀಟಾಗಿ ಸಪ್ಪೆಸರನ್ನೆಲ್ಲ ಬಸ್ದಿಟ್ಕೊಂಡು ಇವಾಗ ನಾನು ಫಸ್ಟು ಬೇಳೆನ ಕುದಿಸ್ಕೊಳ್ಳೋಣ ಅಂತ ಹೇಳಿ ಬೆಲ್ಲನ ಹಾಕ್ತಾಯಿದ್ದೀನಿ. ಸ್ವಲ್ಪ ಸ್ವೀಟ್ ಕಡಿಮೆ ಇರಲಿ ಅನ್ನೋರು 2 ಪಾವು ಬೇಳೆಗೆ 2 ಪಾವೇ ಬೆಲ್ಲ ಹಾಕಿದ್ರು ಸಾಕು. ಸ್ವಲ್ಪ ನಮಗೆ ಸ್ವೀಟ್ ಜಾಸ್ತಿ ಬೇಕು, ಸ್ವೀಟ್ ಸ್ವೀಟಾಗಿರಬೇಕು ಅನ್ನೋರು 2 ಪಾವಿಗೆ 2.5 ಪಾವು ಬೆಲ್ಲನ ಹಾಕಿದ್ರೆ ಸ್ವೀಟು ಸರಿಯಾಗುತ್ತೆ. ನಾನು ಸ್ವಲ್ಪ ಸ್ವೀಟ್ ಜಾಸ್ತಿ, ಅದರಿಂದ ನಾನು ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ. ಬೆಲ್ಲ ಹಾಕಿ, ಬೆಲ್ಲ ಫಸ್ಟು ಕಾಯಿನೂ ಕೂಡ ಜೊತೆಲೇ ಹಾಕ್ತಾರೆ ಒಬ್ಬೊಬ್ಬರು. ಹಾಗಾಗಿ ಕುದಿಸಿದ್ರು ಟೈಮ್ ಜಾಸ್ತಿ ತಗೊಳುತ್ತೆ. ಆದರೆ ಸ್ವಲ್ಪ ಬೇಳೆನೂ ಮತ್ತು ಬೆಲ್ಲನೂ ಒಂದು 5 ನಿಮಿಷ ಸಪ್ರೇಟಾಗಿ ಕುದಿಸ್ಕೊಬೇಕು. ಇವೆರಡು ಕುದ್ದ ಮೇಲೆ ಕಾಯಿ ಸೇರಿಸಿದ್ರೆ ಬೇಗ ಆಗುತ್ತೆ. ಒಂದು ಏಲಕ್ಕಿನ ಕೂಡ ಪುಡಿ ಮಾಡಿ ಹಾಕ್ತಾಯಿದ್ದೀನಿ. ಈಗ ಬೇಳೆ ಮತ್ತು ಬೆಲ್ಲ ಎಲ್ಲ ಚೆನ್ನಾಗಿ ಕುದ್ದಿತ್ತು. ಈಗ ನಾನು ಕಾಯಿ ತುರಿನ ಹಾಕ್ತಾಯಿದ್ದೀನಿ. ಕಾಯಿನ ಯಾವ ಅಳತೆಲಿ ಹಾಕ್ತಾರೆ ಅಂದರೆ, ಭಟ್ರುಗಳು ಕಾಯಿ ಹಾಕಿದ್ರೆ obbattu ಕಿತ್ತೋಗುತ್ತೆ ಅಂತ ಹೇಳಿ ಅವ್ರ ಅಳತೆಗೆ ಅವರೆಲ್ಲ ಫಾಸ್ಟ್ ಫಾಸ್ಟಾಗಿ ಮಾಡೋದ್ರಿಂದ ಅವ್ರ ಕಾಯಿನೇ ಜಾಸ್ತಿ ಹಾಕಲ್ಲ. ನಾವು 1 ಪಾವು ಬೇಳೆಗೆ 1 ಹೋಳು, ಅಂದರೆ ಅಚ್ಚೇರಿಗೆ 1 ಕಾಯಿ ಹಾಕ್ತೀವಿ. ಅಂದರೆ 2 ಪಾವಿಗೆ 1 ಕಾಯಿ ಅಂತೆ ಹಾಕ್ತೀವಿ. ನಾನು ಕೂಡ 2 ಪಾವು ಹಾಕಿದ್ನಲ್ಲ, ಅದಕ್ಕೆ 1 ಕಾಯಿನ ಅಂದರೆ 2 ಹೋಳು ಕಾಯಿನ ತುರಿದು ಸೇರಿಸಿ ಕುದಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಕುದಿಸ್ಬೇಕು. ಒಂದು 10 ನಿಮಿಷ ಅಂದರೆ ಚೆನ್ನಾಗಿ ಗಟ್ಟಿಗೆ ಹಾಕಬೇಕು. ನಾವು ಅರ್ಧ ಬರ್ಧ ಕುದಿಸಿ ತೆಗೆದ್ರೆ ಅದೇನಾಗುತ್ತೆ ಅಂದರೆ obbattu ರುಬ್ಬಿದ ಮೇಲೆ ಹೂರಣ ತೆಳು ಬರುತ್ತೆ. ಅದರಿಂದ obbattu ಎಲ್ಲ ಅಂತನೂ ಅಂದರೆ ಈ ಹಂತ ಅಂತಲೆಲ್ಲ ಯಾವುದಾದ್ರೂ ಈ ರೀತಿ ಸ್ಪೆಷಲ್ ಅಡುಗೆನ ಮಾಡ್ತಾಯಿದ್ದೀವಿ ಅಂದಾಗ ಪ್ರತಿಯೊಂದು ಹಂತನೂ ಕೂಡ ಮುಖ್ಯವಾಗುತ್ತೆ. ಅದು ಅಡುಗೆ ಚೆನ್ನಾಗಾಗಬೇಕು ಅಂತ ಅಂದರೆ ಯಾವ ಒಂದು ಪ್ರೊಸೀಜರ್ನೂ ಕೂಡ ನಾವು ಬಿಟ್ಟರೆ ಏನಾದರೂ ಒಂದು ಎಡವಟ್ಟಾಗುತ್ತೆ. ಇವಾಗ ಸಾಂಬಾರು ಕೂಡ ಆಗಿತ್ತು, ಒಗ್ಗರಣೆ ಎಲ್ಲ ಆಗಿತ್ತು. obbattu ನೋಡಿ, obbattu ಸಾಂಬಾರು ನಾನು ಈ ಹಬ್ಬದಲ್ಲಿ ಇದು ಯಾವ ರೀತಿ ಮಾಡ್ತೀವಿ ಅಂತ ಎಲ್ಲದ್ರನ್ನೂ ಕೂಡ ನನಗೆ ಟೈಮು ಸಾಕಾಗೋದಿಲ್ಲ. ಅದರಿಂದ ಸಾಂಬಾರು ಮಾಡೋದನ್ನು ನಾನು ತೋರಿಸ್ಲಿಲ್ಲ. ಈಗ ಯಾಕೆ ಅಂತಂದರೆ ಇನ್ನೊಂದು ಸರಿ ಯಾವಾಗಲಾದರೂ ತೋರಿಸಿದ್ರೆ ಆಗುತ್ತೆ ಅಂತೇಳಿ ಟೈಮ್ ಸಾಕಾಗೋದಿಲ್ಲ, ತುಂಬ ಕೆಲಸ ಇರುತ್ತಲ್ಲ, ಅದಕ್ಕೋಸ್ಕರ. ಈಗ ಕನಕನೂ ಕೂಡ ರೆಡಿ ಮಾಡಿಟ್ಟೆ. ಇದು ಕೂಡ ತುಂಬ ಮುಖ್ಯ. ಕನಕನ ನಾವು ಯಾವ ಅಳತೆಯಲ್ಲಿ ಕಲಿಸ್ತೀವಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸ್ವಲ್ಪ ತೆಳುವಾದರೂ ಕೂಡ obbattu ಚೆನ್ನಾಗಿ ಬರಲ್ಲ, ಸ್ವಲ್ಪ ಗಟ್ಟಿಯಾದರೂ ಕೂಡ ಬರೋದಿಲ್ಲ. ಅರ್ಧ ಅಂದರೆ ನಾವು ಯಾವುದೇ ಅಳತೆಯಲ್ಲಿ ಕಲಸಿದ್ರು ಅರ್ಧ ಚಿರೋಟಿ ರವೆ, ಅರ್ಧ ಮೈದಾ ಹಿಟ್ಟಲ್ಲಿ ಕಲಸಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿಯಾಗಿ ಅದಕ್ಕೆ ಕಲಸಿ ಅದನ್ನು ಕೂಡ ನೆನ್ಕೊಳೋದಕ್ಕೆ ಎತ್ತಿಕ್ಕಿದ್ದೀನಿ. ಇವಾಗ ಹಪ್ಪಳ ಸೈಡ್ಸ್ಗೆ ಹಪ್ಪಳ ಮತ್ತು ಸೊಂಡಿಗೆನ ಕರಿಯೋಣ ಅಂತ ಹೇಳಿ ಅದನ್ನು ಕೂಡ, ಯಾಕೆ ಅಂತಂದರೆ ಹಬ್ಬ ಅಂತಂದರೆ ಇವೆಲ್ಲ ಇಲ್ಲ ಅಂತ ಅನಿಸಿದ್ರೆ ಅದು ಹಬ್ಬದ ಫೀಲೇ ಬರಲ್ಲ. ಹಪ್ಪಳ, ಸಂಡಿಗೆ, ಕೋಸಂಬರಿ, obbattu ಈ ರೀತಿ ಎಲ್ಲ ಇರಬೇಕು. ಇದ್ದಿದ್ರಾಗೂ ನಮ್ಮ ಮನೆಯವ್ರಿಗೆ ಸೈಡ್ ಸ್ವಲ್ಪ ಜಾಸ್ತಿನೇ ಇಷ್ಟ ಅವ್ರಿಗೆ, ಅದಕ್ಕೋಸ್ಕರ ಹೇಳಿ ನಾನು ನೋಡಿ ಸೊಂಡಿಗೆ ಕೂಡ ತುಂಬ ಚೆನ್ನಾಗಿ ಬರ್ತಾಯಿದೆ. ಸೊಂಡಿಗೆ ನೀವು ನಾನು ನೋಡಿದ್ದೀರ, ವಿಡಿಯೋ ಹಾಕಿದ್ದೆ ಸೊಂಡಿಗೆ ವಿಡಿಯೋನು, ಅಂದರೆ ತುಂಬ ಚೆನ್ನಾಗಿದೆ ಸೊಂಡಿಗೆ. ಈ ರೀತಿ ನಾನೇನು ಯಾವಾಗಲೂ ಕರೆಯೋದಿಲ್ಲ, ಈ ರೀತಿ ಹಬ್ಬಗಳು ಬಂದಾಗ ಸೊಂಡಿಗೆ, ಹಪ್ಪಳ ಎಲ್ಲದನ್ನು ಕರೆದು ಎತ್ತಿಟ್ಕೊತೀವಿ. ಫೈನಲಾಗಿ ನಾನು ಹಬ್ಬದ ಲುಕ್ಕಾಗಲಿ ಕೆಲಸ ಆಗಲಿ ನಾನು ಎಲ್ಲ ಹಬ್ಬದಲ್ಲೂ ಕೂಡ ಈ ರೀತಿ ಸೀರೆ ಉಟ್ಟೆ ಕೆಲಸ ಶುರು ಮಾಡ್ತೀನಿ. ನಿಜ ಹೇಳಬೇಕು ಅಂತಂದರೆ ತುಂಬ ಸಾಕಾಗುತ್ತೆ, ಅದನ್ನು ಹೇಳೋಕ್ಕೆ ಆಗೋದಿಲ್ಲ. ಈಗ ನೋಡಿ ಸ್ಪೆಷಲ್ ಒಂದು ಐಟಮ್ನ ಮಾಡ್ತಾಯಿದ್ದೀನಿ. ಅದೇನಂತಂದರೆ ಬದನೆಕಾಯಿ ಬಜ್ಜಿ. ಈಗ ಬದನೆಕಾಯಿನೂ ಮೆಣಸಿನ್ಕಾಯಿನೂ ಕೂಡ ಬೇಯಿಸ್ಕೊಂಡಿದ್ದೀನಿ, ಕೂಗಿಸ್ಕೊಂಡಿಲ್ಲ. ಕುಕ್ಕರಲ್ಲೇ ಸಪ್ರೇಟಾಗಿ ವಿಸಲ್ ಬರೋದಕ್ಕೂ ಮುಂಚೆನೇ ಆಫ್ ಮಾಡಿ ಬೇಯಿಸ್ಕೊಂಡು ಎತ್ತಿಟ್ಕೊತಾ ಇದ್ದೀನಿ. ಇದು ಬದನೆಕಾಯಿ ಬಜ್ಜಿ ಅಂತ ಇದು ಒಬ್ಬಟ್ಟಿನ ಜೊತೆಗೆ ಕಾಂಬಿನೇಷನ್ಗೆ ತುಂಬ ಚೆನ್ನಾಗಿರೋದು. ಅದನ್ನ ಹೇಗೆ ಮಾಡೋದು ಅಂದರೆ ಬದನೆಕಾಯಿಗೆ ಉಪ್ಪು ನೋಡಿ, ಇಂಗ್ರೀಡಿಯೆಂಟ್ಸ್ನೆಲ್ಲ ಒಂದೊಂದನ್ನೇ ಹಾಕ್ತಾ ಇರ್ತೀನಿ. ಸಣ್ಣದಾಗಿ ಹೆಚ್ಕೊಂಡಿರ್ತಕ್ಕಂಥ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಸಣ್ಣದಾಗಿ ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪನ್ನ ಸಪ್ರೇಟ್ ಹಚ್ಚಿಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸಿದ್ದೀನಿ. ಇದು ಶುಂಠಿ ಅಲ್ಲ, ಬೆಳ್ಳುಳ್ಳಿ ಮತ್ತು ಜೀರಿಗೆ ಅದನ್ನು ಕೂಡ ಪೇಸ್ಟ್ ಮಾಡಿದ್ದೆ. ನೆನೆಸಿರ್ತಕ್ಕಂಥ ಕಡಲೆಬೇಳೆ, ಇನ್ನು ನೋಡಿ 3 ಬೇಯಿಸ್ಕೊಂಡಿರ್ತಕ್ಕಂಥ ಮೆಣಸಿನಕಾಯಿ, ಹುಣಸೆ ಹುಳಿ ಒಂದೆರಡು ಸ್ಪೂನು ಹುಣಸೆ ಹುಳಿ, ಅಂದರೆ ಹುಣಸೆಹಣ್ಣು ನೆನೆಸಿ ಕಿವುಚಿ ಎತ್ತಿಟ್ಕೊಂಡಿದ್ದೆ ಹುಣಸೆ ಹುಳಿ. ಈಗ ನೋಡಿ ಕಾಯಿ ತುರಿನೂ ಕೂಡ ಸೇರಿಸ್ಬೇಕು. ಇದನ್ನೆಲ್ಲ ಹಾಕಿ ಸ್ವಲ್ಪ ಕಾಯಿ ತುರಿ, ಎಷ್ಟು ಜಾಸ್ತಿ ಹಾಕಬಾರ್ದು, ಒಂದು 4 ಅಥವಾ 3 ಸ್ಪೂನಷ್ಟು ಕಾಯಿ ತುರಿ. ಇಷ್ಟು ಇಂಗ್ರೀಡಿಯೆಂಟ್ಸ್ನ ಹಾಕ್ಕೊಂಡು ನಾವು ಕೈಯಲ್ಲಿ ಸ್ಮ್ಯಾಶ್ ಮಾಡಬೇಕು. ಚೆನ್ನಾಗಿ ಎಲ್ಲದೂ ಹೊಂದ್ಕೊಳೋ ರೀತಿ ಸ್ಮ್ಯಾಶ್ ಮಾಡಿ ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಸ್ಮ್ಯಾಶ್ ಮಾಡಿದ್ರೆ ಸಖತ್ತಾಗಿರ್ತಕ್ಕಂಥ ಒಬ್ಬಟ್ಟಿನ ಜೊತೆಗೆ ಬದನೆಕಾಯಿ ಬಜ್ಜಿ ರೆಡಿ ಆಯಿತು ಅಂತಲೇ ತುಂಬ ಚೆನ್ನಾಗಿರುತ್ತೆ. ಇದನ್ನು ನೀವು ಕೂಡ ಟ್ರೈ ಮಾಡಿ. ಇದನ್ನು ಮುದ್ದೆಗೂ ಕೂಡ ಮಾಡ್ತಾರೆ, ಸ್ವಲ್ಪ ತೆಳುವಾಗಿ ಮಾಡಿದ್ರೆ ಮುದ್ದೆಗೂ ಕೂಡ ಬದನೆಕಾಯಿ ಬಜ್ಜಿ ಸಖತ್ತಾಗಿರುತ್ತೆ. ಈ ರೀತಿ ಗಟ್ಟಿಯಾಗಿ ಮಾಡಿದ್ರೆ ನೆಂಚ್ಕೊಳೋದಕ್ಕೂ ಚೆನ್ನಾಗಿರುತ್ತೆ. ಈಗ ನೋಡಿ ಸೈಡ್ಸ್ ಎಲ್ಲ ರೆಡಿ ಆಯಿತು. ಹಬ್ಬನೂ ಕೂಡ ಒಂದು ಅರ್ಧ ಮುಗ್ದಂಗಾಗಿದೆ. ಪೂಜೆ ಕೂಡ ಮಾಡಬೇಕು. ನಮ್ಮನೆಯವ್ರಿಗೆ ಇನ್ನೂ ಎಣ್ಣೆ ನೀರು ಹಾಕಬೇಕು, ಇನ್ನೂ ಕೆಲಸ ಇದೆ. ಆದರೆ 50% ಅಡುಗೆ ಒಬ್ಬಟ್ಟಿನವರೆಗೂ, obbattu ತೊಟ್ಟೋವರೆಗೂ ಬಂದರೆ ಹಬ್ಬದ 50% ಕೆಲಸ ಮುಗ್ದಂಗಲ್ವಾ. ನೋಡಿ ಒಬ್ಬಟ್ಟಿನ ಹೂರ್ಣ ಅಂತೂ ತುಂಬ ನುಣ್ಣಗೆ, ಅಂದರೆ ಪೇಸ್ಟಾಗಿ ಚೆನ್ನಾಗಿ ಆಗಿದೆ. ಹೂರ್ಣ ಕೂಡ ತುಂಬ ಚೆನ್ನಾಗಿ ಬಂದಿದೆ. ತೆಳು ಆಗ್ಬಿಟ್ರಂತೂ ನೀವು ನಿಜವಾಗ್ಲೂ obbattu ಅಷ್ಟು ಚೆಂದ ಅಂತೀವಲ್ಲ ನೋಡೋದಕ್ಕೆ, ಅದಂತೂ ಹಿಂಸೆ ಆಗಿಬಿಡುತ್ತೆ. ನೋಡಿ ಇದೊಂದು ಟಿಪ್ಸು ತುಂಬ ಚೆನ್ನಾಗೈತೆ. ಬಾಳೆ ಎಲೆ ಬಿಸಿ ಮಾಡಬೇಕು, ಸ್ವಲ್ಪ ಎಣ್ಣೆ ಸರವಿ ಬಾಣಲಿ ಅಂದರೆ ಹೆಂಚಿನ ಮೇಲೆ ಬಿಸಿ ಮಾಡಿದ್ರೆ obbattu ಕಿತ್ತೋಗಲ್ಲ, ಬಾಳೆ ಎಲೆನೂ ಕಿತ್ತೋಗಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ. ಬೇರೆ ಬೇರೆ ಪೇಪರ್ಗಳನ್ನೆಲ್ಲ ಉಪಯೋಗಿಸೋದ್ಕಿಂತ ನಾನು obbattu ತೊಟ್ಟೋದು ಬಾಳೆ ಎಲೆ ಮೇಲೇ. ಯಾಕೆಂದರೆ ನಾವು ಹಳ್ಳೀಲಿರೋದ್ರಿಂದ ಬಾಳೆ ಎಲೆ ಯಾವಾಗ ಬೇಕಿದ್ರೂ ಸಿಗುತ್ತಲ್ಲ, ಅದರಿಂದ ಬಾಳೆ ಎಲೆನ ತರಿಸಿ ಒಬ್ಬಟ್ಟನ್ನು ತೊಡ್ತೀವಿ. ನೀವು ಒಬ್ಬಟ್ಟನ್ನು ಯಾವ ಅಳತೆಯಲ್ಲಿ ಅಂದರೆ ನೋಡಿ, ಅರ್ಧ ಹೂರ್ಣಕ್ಕಿಂತ ಕನಕ ಅರ್ಧಕ್ಕಿಂತ ಕಡಿಮೆ ತಗೊಬೇಕು. ನಮ್ಮ ಮನೇಲಿ ನಿಜವಾಗ್ಲೂ ಕನಕ ಜಾಸ್ತಿ ಆದರೆ ಇಷ್ಟ ಆಗಲ್ಲ, ನನಗೂ ಇಷ್ಟ ಆಗಲ್ಲ. ಅದಕ್ಕೋಸ್ಕರ ಕನಕ ಸ್ವಲ್ಪ ಕಡಿಮೆನೇ ತೊಗೊಬೇಕು. obbattu ಬರಲಿಲ್ಲ ಹಾಗೆ ಹೀಗೆ ಅಂದಾಗ ಸ್ವಲ್ಪ ಜಾಸ್ತಿ ತೊಗೊಬೋದು. ಒಬ್ಬಟ್ಟೆಲ್ಲ ಚೆನ್ನಾಗಿ ಅಳತೆಲಿ ಆಗಿದೆ ಅಂದರೆ ಸ್ವಲ್ಪ ಕನಕ ತೊಗೊಂಡ್ರೆ ನೀಟಾಗಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂತು ಅಂದರೆ ನನಗಂತೂ obbattu ತೊಟ್ಟಿದ್ದೇ ಗೊತ್ತಾಗಲಿಲ್ಲ, ಅಷ್ಟು ಫೀಲ್ ಆಯಿತು. ತುಂಬ ಚೆನ್ನಾಗಿ ಒಬ್ಬಟ್ಟೆಲ್ಲ ಬಂತು ನನಗೂ. ಆಮೇಲೆ ಮೇಲ್ಗಡೆ ಒಂದು ಪೇಪರ್ನ ಹಾಕ್ಕೊಂಡು ಒಬ್ಬಟ್ಟನ್ನು ಎಳೆದು ಬಿಡ್ತಾರೆ ಫಾಸ್ಟ್ ಫಾಸ್ಟಾಗಿ. ಅದು ಕೂಡ obbattu ತೋಟೋ ವಿಧಾನ ಅಲ್ಲ. ಈ ರೀತಿ ಬೆರಳುಗಳೆಲ್ಲ obbattu ಮೇಲೆ ಕಾಣ್ತಾ ಇರಬೇಕು, ಆಗ obbattu ಊದೋದು ಸ್ಮೂತಾಗಿ ಬರೋದು. ಆಮೇಲೆ ಪೇಪರ್ ಮೇಲೆ ಎಳೆದ್ರೆ ಕನಕ ಎಲ್ಲ ಒಂದು ಸೈಡ್ಗೆ ಹೋಗ್ಬಿಡುತ್ತೆ. ಬರೀ ಒಬ್ಬಟ್ಟಲ್ಲಿ ಒಂದು ಕಡೆ ಚಕ್ಳ ಚಕ್ಳ ಥರ, ಇನ್ನೊಂದು ಕಡೆ ಹೂರ್ಣ ಹೂರ್ಣ ಥರ ಕಾಣಿಸುತ್ತೆ. ನೋಡಿ ಈ ರೀತಿಯಾಗಿ ಒಂದೇ ಸಮಕ್ಕೆ ಎಲ್ಲ ಕಡೆಯೂ ಕೂಡ ಕನಕನೂ ಹೋಗಬೇಕು, ಹೂರ್ಣನೂ ಹೋಗಬೇಕು. ಆ ರೀತಿಯಾಗಿ obbattu ತಟ್ಟಿದ್ರೆ obbattu ಚೆನ್ನಾಗಿದೆ ಅಂತ ಅನ್ಸೋದು. ನಾನು ಈ ಕೆಲಸನೆಲ್ಲ ನಿಜ ಹೇಳಬೇಕು ಅಂತಂದರೆ ನಾನು ನಮ್ಮೂರಲ್ಲಿ ಅಂದರೆ ತವ್ರ ಮನೇಲಿ ನಾನು obbattu ತಟ್ಟಿದ್ದೇ ಇಲ್ಲ. ಯಾಕೆ ಅಂತಂದರೆ ನಾವು 4-5 ಜನ ಮಕ್ಕಳಿರೋದ್ರಿಂದ ನಮ್ಮ ಅಕ್ಕಂದಿರು ಮಾಡ್ತಾಯಿದ್ರು. ಅವ್ರ ಮದುವೆಯಾಗಿ ಹೋದ್ಮೇಲೆ ನಾನು ಜಾಸ್ತಿ ದಿನ ಏನು ಅಡುಗೆ ಮನೇಲಿ ಕೆಲಸನೇ ಮಾಡಲಿಲ್ಲ. ನಮ್ಮ ಮನೇಲಿ ನಮ್ಮೆಲ್ಲರ ಮದುವೆನೂ ಕೂಡ 19 ವರ್ಷಕ್ಕೆ ಮಾಡಿದ್ದು. ನಮ್ಮ ಅಕ್ಕವ್ರ ಹಿಂದೆಯೇ ನಾನು 1 ವರ್ಷ 2 ವರ್ಷ ಮನೇಲಿದ್ದೆ. ನಮ್ಮಮ್ಮನೇ ಈ ರೀತಿ ಹಬ್ಬಗಳಲ್ಲೆಲ್ಲ ಸ್ಪೆಷಲ್ ಅಡುಗೆ ಅಂದರೆ ಅವರೇ ಮಾಡೋರು. ನಾನು obbattu ತೊಟ್ಟಿದ್ದೆ ಮದುವೆಯಾಗಿ ಇಲ್ಲಿಗೆ ಬಂದಮೇಲೆ. ಹಬ್ಬಗಳಿಗೆಲ್ಲ ನಮ್ಮ ಅಕ್ಕವ್ರು ಬರೋರು, ಯಾರಾದರೂ ಹಿಂಗೆ ಮಾಡ್ತಾಯಿರೋರು. ನಾನು obbattu ಮಾಡೋದನ್ನು ಪೂರ್ತಿಯಾಗಿ ಮಾಡಿದ್ದೆ ನನ್ನ ಮದುವೆಯಾಗಿ ನನ್ನ ಮನೆಗೆ ಬಂದಮೇಲೆ. ಇಲ್ಲೇ ಬಂದಮೇಲೆ ನಾನು ಇದನ್ನೆಲ್ಲ ಕಲ್ತಿರೋದು. ನಾನು ಎಲ್ಲ ಅಡುಗೆನೂ ಕೂಡ ಇಷ್ಟಪಡ್ತಾರೆ. ಹೇಳಬೇಕು ಅಂತಲೇ ನಾನು ಮಾಡ್ತಕ್ಕಂಥ ಎಲ್ಲ ಅಡುಗೆನೂ ಇಷ್ಟಪಡ್ತಾರೆ. ನಮ್ಮ ಅತ್ತೆ ನಾನು ಹಾಕೋ ರೊಟ್ಟಿ ಅಂತೂ ತುಂಬ ಇಷ್ಟಪಡ್ತಾರೆ, ತುಂಬ ತೆಳುವಾಗಿ ತುಂಬ ಚೆನ್ನಾಗಿ ಹಾಕ್ತೀಯ ಅಂತ. ಅದರಿಂದ ಅಡುಗೆಯಲ್ಲಿ ಮೇಯ್ನ್ ಎಲ್ಲದಕ್ಕೂ ಹದನೇ ಮುಖ್ಯ ಅಂತ ಹೇಳ್ತೀನಿ. ಒಬ್ಬಟ್ಟಂತೂ ಫೈನಲಿ ತೊಟ್ಟಿದ್ದಾಯಿತು. ನೀವು ನೋಡ್ತಾ ಇರ್ಬೋದು ಒಬ್ಬಟ್ಟೆಲ್ಲ ತುಂಬ ಚೆನ್ನಾಗಿ ಬಂದಿತ್ತು. ಫೈನಲ್ ಹಬ್ಬ ಅಂತೂ ಮುಗಿತಾ ಇದೆ. ನಾವು ಅಂದರೆ ಈಗಿನ ಕಾಲದ ಹಬ್ಬಕ್ಕಿಂತ ನಾವು ಚಿಕ್ಕ ಮಕ್ಕಳಲ್ಲಿ ಹಬ್ಬ ತುಂಬ ಚೆನ್ನಾಗಿರೋದು. ಯಾಕೆಂತಂದರೆ ಯುಗಾದಿ ಹಬ್ಬಕ್ಕೆ ಮಕ್ಳಿಗೆ ಬಟ್ಟೆ ತರ್ತಾಯಿದ್ದು, ವರ್ಷಕ್ಕೊಂದ್ಸತಿ ಬಟ್ಟೆ ತರೋರು ಅಂತ ನಾವಂತೂ ತುಂಬ ಎಕ್ಸೈಟ್ಮೆಂಟಲ್ಲಿ ಕಾಯ್ತಾಯಿದ್ದು. ನಾವು 4 ಜನ ಹೆಣ್ಮಕ್ಳಿರೋದ್ರಿಂದ ಅವಳು ಚೆನ್ನಾಗಿದೆ, ನಾನು ಚೆನ್ನಾಗಿಲ್ಲ. ಆಮೇಲೆ ನಮ್ಮ ಮನೇಲಿ ಸ್ವಲ್ಪ ಫ್ರೀ ಸೈಜ್ನೇ ತರ್ತಾಯಿದ್ದು, ಬೆಳೆಯೋ ಮಕ್ಕಳು ಬೆಳೆಯೋ ಮಕ್ಕಳು ಅಂತ ದೊಡ್ಡ ದೊಡ್ಡದಾಗಿರ್ತಕ್ಕಂಥ ಬಟ್ಟೆನೇ ತರ್ತಾಯಿದ್ರು. ನಾವಂತೂ ಆ ಬಟ್ಟೆ ತಂದರೆ ಕಿತ್ತಾಡೋದೇ ಆಗೋದು, ಅದು ಚೆನ್ನಾಗೈತೆ, ಇದು ಚೆನ್ನಾಗಿಲ್ಲ, ಇದು ತಂದಿದ್ದೀರಾ ಅಂತ. ಆದರೆ ಈಗೆಲ್ಲ ಬಟ್ಟೆಗಳು ವರ್ಷಕ್ಕೆ 10 ಜೊತೆ ತರ್ತಲೇ ಇರೋದ್ರಿಂದ ಹಬ್ಬಕ್ಕೆ ತಂದರೂ ಏನೋ ಖುಷಿ ಇರಲ್ಲ, ತರಲಿಲ್ಲ ಅಂದರೂ ಕೂಡ ಏನಂತ ಡಿಫ್ರೆಂಟ್ ಇರಲ್ಲ. ಯಾಕೆಂದರೆ ಇವಾಗ ಯಾವುದಕ್ಕೂ ಬೆಲೆ ಇಲ್ಲ, ಯಾವುದಕ್ಕೂ ಬೇಕು ಬೇಕು ಅನ್ನೋ ಆ ಥರ ಎಲ್ಲ. ಒಂದು ಊಟಕ್ಕಾಗಲಿ ಒಂದು ಸ್ಪೆಷಲ್ ಅಡುಗೆ ಅಂತ ಅಂದ್ರೇ ಅದು ಮಾಡ್ತಿದ್ದೆ ಹಬ್ಬದಲ್ಲಿ. ಇನ್ನು ಬಿಡದಿಂದಲ್ಲಿ ನಮಗೇನು ಸ್ವೀಟೆಲ್ಲ ಆ ಥರದ್ದೆಲ್ಲ ಸಿಗ್ತಿರ್ಲಿಲ್ಲ. ಆವಾಗ ಒಬ್ಬಟ್ಟಿಗೂ ಬೆಲೆ ಇರೋದು, ಇವಾಗ ಒಬ್ಬಟ್ಟಿಗೂ ಬೆಲೆ ಇಲ್ಲ, ಹಬ್ಬಕ್ಕೂ ಬೆಲೆ ಇಲ್ಲ. ನಾನು ನಮ್ಮನೆಯವ್ರಿಗೆ ತಲೆಗೆ ಎಣ್ಣೆ ಹಚ್ಚೋದೆ, ಮೈಗೆಲ್ಲ ಅವ್ರು ಹಚ್ಕೊತೀನಿ ಅಂದರು. ಆದರೂ ನಾನು ಅಷ್ಟರಲ್ಲಿ ಕೆಲಸ ಇನ್ನೂ ಇತ್ತಲ್ಲ, ಅದರಿಂದ ತಲೆಗೆ ಸ್ವಲ್ಪ ಬೆನ್ನಿಗೆಲ್ಲ ನಾನು ಹಚ್ಚೋದೆ. ಇನ್ನು ಕೈ ಕಾಲಿಗೆಲ್ಲ ಅವರೇ ತಿಕ್ಕೊಂಡ್ರು. ವಿಡಿಯೋಕ್ಕೆ ಅಂತ ಬಂದಾಗ ಎಲ್ಲ ಕಡೆ ಈಗ ಮೈಗೆಲ್ಲ ಹಚ್ಕೊಡೋದನ್ನು ವಿಡಿಯೋ ಮಾಡೋದಕ್ಕೆ ಸ್ವಲ್ಪ ಅವರು ಮುಜುಗರ ಪಟ್ಕೊತಾರಲ್ಲ, ಇದ್ದೇ ಇರುತ್ತಲ್ಲ ಕ್ಯಾಮ್ರಾ ಮತ್ತು ಬೇರೆಯವ್ರು ನೋಡ್ತವ್ರೆ ಅಂದಾಗ ಅದೊಂದು, ಅದಕ್ಕೋಸ್ಕರ ನಾನು ತಲೆಗೆ ಮಾತ್ರ ಹಚ್ಚಿ ಒಳಗಡೆ ಬಂದೆ.
ಫೈನಲಿ ಯುಗಾದಿ ಹಬ್ಬ ಅಲ್ಲೇ ಮುಕ್ಕಾಲು ಭಾಗ ಮುಗಿತಾ ಬಂದಿದೆ. ಅಂದರೆ ಪೂಜೆ ಕೂಡ ಆಯಿತು, ಅಡುಗೆ ಕೆಲಸ ಎಲ್ಲ ಆಯಿತು. ಫೈನಲಿ ಏನೇನು ಅಡುಗೆ ಮಾಡಿದ್ದೀನಿ ಅಂತ ನಿಮ್ಮ ಜೊತೆ ತೋರಿಸ್ಲಿಲ್ಲ ಅಲ್ವಾ, ರೆಡಿ ಮಾಡೋದು ಸ್ವಲ್ಪ ಸ್ವಲ್ಪ ತೋರಿಸಿದ್ದೆ. ಹಬ್ಬಗಳು ಅಂತ ಅಂದರೆ ಎಲ್ಲದನ್ನು ಕೂಡ ವಿಡಿಯೋ ಮಾಡೋದು ಕಷ್ಟ, ಅದಕ್ಕೋಸ್ಕರ ಫೈನಲಲ್ಲಿ ಯಾವ ರೀತಿ ಅಡುಗೆ ಎಲ್ಲ ರೆಡಿ ಮಾಡಿದ್ದೀನಿ ಬನ್ನಿ ನೋಡೋಣ. ಈ ಅಡುಗೆ ಇದನ್ನ ಯಾವ ಊರ್ ಕಡೆ ಎಲ್ಲ ಮಾಡ್ತಾರೆ ಅಂತ ನನಗೆ ಗೊತ್ತಿಲ್ಲ, ನೀಟಾಗಿ ಹತ್ರ ತಗೊಂಡ್ ತೋರ್ಸೋಣ. ಇದು ಬದನೆಕಾಯಿ ಬಜ್ಜಿ ಅಂತ ನಮ್ಮ ಕಡೆ obbattu ಮಾಡಿದ್ರೆ ಇದನ್ನ ಮಾಡ್ತಾರೆ. ಹೆಸರು ಬೇಳೆ ಕೋಸಂಬರಿ, ಹಾಗೆ ಒಬ್ಬಟ್ಟಿಗೆ ಕಾಯಿ ರಸ, ಕಾಯಿ ಹಾಲು, obbattu ಸಾರು, ಘಮ ಘಮ ಅಂತ ಪರಿಮಳ ಬರ್ತಾ ಇದೆ. ಹಾಗೆ obbattu ಕೂಡ ರೆಡಿಯಾಗಿದೆ. ಈ obbattu ಜೊತೆಗೆ ಕಾಂಬಿನೇಷನ್ಗೆ ತುಪ್ಪ ನೋಡಿ, ತುಪ್ಪ, ಉಪ್ಪಿನಕಾಯಿ, ವಡೆ, ಕಡಲೆಬೇಳೆ ವಡೆ, ಹಾಗೆ ಚಿತ್ರಾನ್ನ, ಮಜ್ಜಿಗೆ. ಈ ಬೇಸಿಗೆ ಕಾಲದಲ್ಲಿ ಮಜ್ಜಿಗೆ ಇಲ್ಲ ಅಂದರೆ ಆಗೋದೇ ಇಲ್ಲ. ಮಜ್ಜಿಗೆ, ಸೊಂಡಿಗೆ ನೋಡಿ, ಸೊಂಡಿಗೆ ಮಾಡಿದ್ವಲ್ಲ ಹಬ್ಬಕ್ಕೆ, ಸೊಂಡಿಗೆನೂ ಕೂಡ ಕರೆದಿದ್ದೀನಿ. ಇನ್ನು ಹಪ್ಪಳ, ಹಾಗೆ ಅನ್ನ ಸಾಂಬಾರು, ಇಷ್ಟೆಲ್ಲ ಫೈನಲಿ ಇಷ್ಟೆಲ್ಲ ರೆಡಿಯಾಗಿದೆ. ಇವಾಗ ಊಟಕ್ಕೆ ಬಡಿಸಿದ್ರೆ ನಮ್ಮನೆಯವ್ರಿಗೆ ಹಬ್ಬ ಕೂಡ ಮುಗೀತು ಅಂತಲೇ ಹೇಳ್ಬೋದು. ನಿಮ್ದು ಎಲ್ರದ್ದು ಕೂಡ ಹಬ್ಬ ಆಯ್ತಾ? ಮತ್ತೊಮ್ಮೆ ನಿಮಗೆಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾನು ಆಗಲೇ ಪೂಜೆ ಮಾಡೋದಕ್ಕೆ ಅಂತ ಹೇಳಿ ಮಾಮೂಲಿ ಆರ್ಡಿನರಿ ಸೀರೆ ಉಟ್ಕೊಂಡು, ಯಾಕೆಂದರೆ ಕೆಲಸ ಮಾಡಬೇಕಾದ್ರೆಲ್ಲ ಹಾಳಾಗುತ್ತೆ, ಇಷ್ಟು ನೀಟಾಗೆಲ್ಲ ಇರೋದಕ್ಕಾಗೋದಿಲ್ಲ ಕೆಲಸ ಮಾಡ್ಬೇಕಾದ್ರೆ, ಅದಕ್ಕೆ ಸುಮಾರಾಗಿರ್ತಕ್ಕಂಥ ಸೀರೆ ಉಟ್ಕೊಂಡಿದ್ದೆ. ಈಗ ಹಬ್ಬ ಅಲ್ವಾ, ಕೆಲಸ ಎಲ್ಲ ಮುಗೀತಲ್ಲ, ಫೈನಲಿ ಈ ರೀತಿ ರೆಡಿಯಾಗಿದ್ದೀನಿ. ಇದು ಬಂದು cotton ಸೀರೆ. ಇದು ಸ್ವಲ್ಪ ಇಳಕಲ್ ಸೀರೆ ಥರ ಕಾಣಿಸುತ್ತೆ, ಆದರೆ ಇದು ಇಳಕಲ್ ಸೀರೆ ಅಲ್ಲ. ನಾವು ತಗೊಂಡಿದ್ದು ಇದನ್ನ ಕಂಚಿನ ತಗೊಂಬಂದಿದ್ವಿ. ಅಂದರೆ ರೇಣು ಮದುವೆಗೆ, ಅಂದರೆ ನಮ್ಮ ಅಕ್ಕನ ಮದುವೆಗೆ ಜವಳಿ ತೆಗಿಯೋಕೆ ಹೋದಾಗ ಮದುವೆಲಿ ಹಾಕೋಕ್ಕಾಗಿರ್ಲಿಲ್ಲ. ಇವತ್ತು ಹಬ್ಬ ಅಲ್ವಾ, ಹೊಸ ಸೀರೆ ಅಂತ ಹೇಳಿ ಇವತ್ತು ಉಟ್ಟಿದ್ದೀನಿ. ಬನ್ನಿ ಇವಾಗ ಊಟಕ್ಕೆ ಬಡಿಸೋಣ ನಮ್ಮ ಮನೆಯವ್ರಿಗೆ.
ನೀವು ಅಂದ್ಕೊಬೋದು ವಿಡಿಯೋಕ್ಕೆ ಅಂತ ಇವರೆಲ್ಲ ಈ ರೀತಿ ಮಾಡ್ತಾಯಿದ್ದಾರೆ ಅಂತ, ಖಂಡಿತವಾಗ್ಲೂ ಇಲ್ಲ. ನಾನು ಯೂಟ್ಯೂಬನ್ನು ಶುರು ಮಾಡೋದಕ್ಕೂ ಮುಂಚೆಯಿಂದಲೇ ಇವನ್ ನಮ್ಮ ಮನೆಗೆ ಯಾರೇ ನೆಂಟರು ಬಂದರೂ, ಅಕಸ್ಮಾತ್ ಯಾರಾದ್ರು ಬರ್ತಾರೆ ಅಂತ ನನಗೆ ಗೊತ್ತಾದರೂ ಕೂಡ ನಾನು ಇದೇ ರೀತಿ ಅರೇಂಜ್ ಮಾಡ್ಕೊಂಡಿರ್ತೀನಿ. ನಾನು ಅಲ್ಲೊಂದು ಇಟ್ಟಿರೋದು, ಇಲ್ಲಿ ಮಾಡ್ತಾ ಇರೋದು, ಆ ಥರ ಮಾಡಿದ್ರೆ ಇಷ್ಟ ಆಗಲ್ಲ ನನಗೆ. ಯಾರಾದ್ರಿಗೂ ಊಟ ಬಡಿಸ್ಬೇಕು ಅಂದರೆ ಎಲ್ಲದನ್ನು ಈ ರೀತಿ ಅರೇಂಜ್ ಮಾಡಿಕೊಂಡು ಒಂದೇ ಸಲ ಬಡಿಸೋದು ತುಂಬ ಇಷ್ಟ. ನಾನು ಹಬ್ಬಗಳಲ್ಲಿ ನಮ್ಮ ಮನೆಯವ್ರಿಗೆ ನಾನು ವಿಡಿಯೋ ಶುರು ಮಾಡೋದಕ್ಕೂ ಮುಂಚೆಲ್ಲ ಇದೇ ರೀತಿಯಾಗಿ ಬಡಿಸ್ತಾ ಇದ್ದೆ ಕೂಡ ಅಂತಲೇ ಹೇಳ್ಬೋದು. ಆದರೆ ಈಗ ಸ್ವಲ್ಪ ಎಕ್ಸ್ಟ್ರಾ ಏನು ಚೇಂಜ್ ಮಾಡ್ತೀನಿ ಅಂತಂದರೆ, ಡ್ರೆಸ್ ಕೋಡಲ್ಲಿ ಸ್ವಲ್ಪ ಡ್ರೆಸ್ಸನ್ನು ಸೀರೆ ಅಂತೂ ಹುಡಿವೆ, ಈ ರೀತಿಯಾಗಿ ಏನಾದರೂ ಎಕ್ಸ್ಟ್ರಾ ನಿಮ್ಗೆ ಹಂಗೆ ಅನ್ನಿಸ್ಬೋದೇನೋ ಅಷ್ಟೇ ವಿಡಿಯೋಕ್ಕಾಗಿ ಮಾಡೋರೆ ಅಂತ, ಖಂಡಿತವಾಗ್ಲೂ ಇಲ್ಲ. ನನಗೆ ಹಬ್ಬ ಅಂತ ಅಂದ್ರೇ ಇದೇ ರೀತಿ ಇರಬೇಕು. ನಾವು ಕೂಡ ರೆಡಿ ಆಗಬೇಕು, ಮನೇಲೂ ಕೂಡ ಹಬ್ಬದ ವಾತಾವರಣ ಇರಬೇಕು, ಅದೊಂದು ಆಸೆ. ಅದಕ್ಕೋಸ್ಕರ ನಾನೆಲ್ಲ ಅರೇಂಜ್ ಮಾಡಿಕೊಂಡು ಅದನ್ನು ವೀಡಿಯೋ ಮಾಡ್ತಾಯಿದ್ದೀನಿ ಅಷ್ಟೇ. ನಾನು ಏನು ಮಾಡ್ತೀನೋ ಅದನ್ನು ವೀಡಿಯೋ ಮಾಡ್ತಾಯಿದ್ದೀನಿ. ನಮ್ಮ ಹುಡುಗರಿಬ್ಬರು ವೀಡಿಯೋನ ಕ್ಯಾಪ್ಚರ್ ಮಾಡಿಕೊಡ್ತಾಯಿದ್ರು, ಅವ್ರ ಹತ್ರ ಮಾತಾಡ್ತಿದ್ದೆ. ನೀವು ನೋಡ್ತಾ ಇರ್ಬೋದು ಏನೆಲ್ಲ ರೆಡಿಯಾಗಿದೆ. ಇದನ್ನೆಲ್ಲ ನೋಡಿದ್ರೇ ನಿಮಗೆ ಊಟ ಮಾಡಬೇಕು ಅಂತ ಅನ್ನಿಸ್ತಾ ಇರ್ಬೋದು. ನಿಮ್ಮೆಲ್ಲರಿಗೂ ಕೂಡ ಯುಗಾದಿ ಹಬ್ಬ ಆಯಿತಾ? ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನೋಡಿ, ನಮ್ಮನೆಯವ್ರಿಗೆ ಸ್ವಲ್ಪ ಊಟ ಅಂದರೆ ಇಷ್ಟ. ಊಟ ಅಂದರೆ ಇಷ್ಟ ಅಂದರೆ ಹೆಚ್ಚೆಚ್ಚಾಗಿ ತಿನ್ನೋದು ಇಷ್ಟ ಆಗಲ್ಲ. ತಿನ್ನೋ ಊಟನ ನೀಟಾಗಿ ಸೈಡ್ಸ್ ಎಲ್ಲ ಹೆಚ್ಚೆಚ್ಚು ಅಂದರೆ ಜಾಸ್ತಿ ಐಟಮ್ಗಳನ್ನ ಇಟ್ಕೊಂಡು ಊಟ ಮಾಡೋದಂದರೆ ತುಂಬ ಇಷ್ಟ. ಅವ್ರಿಗಂತೂ ತುಂಬ ಖುಷಿಯಾಯಿತು. ಹಾಗೆ ನಮ್ಮನೆಯವ್ರ ಜೊತೆಯಲ್ಲೇ ಮಕ್ಕಳಿಗೂ ಕೂಡ ಊಟ ಬಡಿಸ್ದೆ. ಅಂದರೆ ನಮ್ಮ ನಾದಿನಿ ಮಗ ಹಾಗೆ ನನ್ನ ಮಗ ಇಬ್ಬರಿಗೂ ಕೂಡ. ನನ್ನ ಮೈದುನ ಮಗ ಹಬ್ಬಕ್ಕೆ ರಜೆ ಇರಲಿಲ್ಲ, ಅವ್ನು ಬಂದಿರಲಿಲ್ಲ. ಅವರಿಬ್ಬರಿಗೆ ಮೂರು ಜನಕ್ಕೂ ಊಟ ಬಡಿಸಿ ನಾನು ಕೂಡ ಊಟ ಮಾಡೋಣ ಅಂತ ಅಂದ್ಕೊಂಡೆ. ಅಷ್ಟರಲ್ಲಿ ಮಕ್ಕಳೆಲ್ಲ ಆಚೆ ಹೋಗೋಕ್ಕೆ ಅಂದರೆ ನನ್ನ ಕೈ ಸಿಗ್ತಿರ್ಲಿಲ್ಲ. ಅದರಿಂದ ವಿಡಿಯೋ ಮುಗಿಸ್ಕೊಂಬಿಡೋಣ ಅಂತೇಳಿ ಅವ್ರದ್ದೆಲ್ಲ ಊಟ ಆದಮೇಲೆ ನಾನು ಕೂಡ ಒಂದು ರೀಲ್ಸನ್ನು ಕೂಡ ಮಾಡಿ ಅದನ್ನ ಆಲ್ರೆಡಿ ಅಪ್ಲೋಡ್ ಮಾಡಿದೆ. ಅಂದರೆ ಯುಗಾದಿ ಹಬ್ಬದ್ದು ಬೇವಿನ ಬಗ್ಗೆ ಅದೊಂದು ರೀಲ್ಸ್ಗೆಲ್ಲ ಇದು ಮಾಡಿಕೊಂಡು ಹಾಗೆ ಈ ವ್ಲಾಗ್ನು ಕೂಡ ಮುಗಿಸೋ ಹಂತಕ್ಕೆ ಬಂದೆ.
ನೋಡಿದ್ರಲ್ಲ ನಾನು ಯುಗಾದಿ ಹಬ್ಬನ ಯಾವ ರೀತಿ ಆಚರಿಸ್ದೆ ಅಂತ. ಎಷ್ಟೆಲ್ಲ ಕೆಲಸ ಇರುತ್ತೆ ಹಬ್ಬ ಅಂತ ಅಂದ್ರೆ ಬೆಳಗ್ಗೆ 4 ಗಂಟೆಯಿಂದ ಮಧ್ಯಾಹ್ನ 3 ಗಂಟೆವರೆಗೂ ಟೈಮೇ ಸಾಕಾಗ್ಲಿಲ್ಲ. ಈ ರೀತಿಯಾಗಿ ನನ್ನ ಯುಗಾದಿ ಹಬ್ಬ ಆಯ್ತು. ನೀವೆಲ್ಲ ಯಾವ್ಯಾವ ರೀತಿ ಯುಗಾದಿ ಹಬ್ಬನ ಮಾಡಿದ್ರಿ ಅಂತ ನನ್ನ ವಿಡಿಯೋಕ್ಕೆ ಕಮೆಂಟ್ ಮಾಡಿ. ಈ ವರ್ಷದ ಯುಗಾದಿಯಿಂದ ನಿಮ್ಮ ಜೀವನದಲ್ಲಿ ಕಷ್ಟ ಮತ್ತೆ ಸುಖ, ಅದರಲ್ಲಿ ಕಷ್ಟದ ಪಾಲು ಕಡಿಮೆಯಾಗಿ ಸುಖನೇ ಹೆಚ್ಚಾಗಿರ್ಲಿ ಅಂತ ನಾನು ಕೂಡ ಬೇಡ್ಕೊಂತೀನಿ. ಇಲ್ಲಿಗೆ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ನಗ್ತಾ ಇರಿ, ನಗಿಸ್ತಾ ಇರಿ, ಜೀವನನ ಬಂದಿದ್ದ ರೀತಿ ಸಾಗಿಸ್ತಾ ಇರಿ. ಮತ್ತೊಂದು ವ್ಲಾಗಲ್ಲಿ ನಿಮ್ಮನ್ನ ಭೇಟಿ ಆಗ್ತೀನಿ. Take care, bye.